ನೀವು ನೋಡ್ತಿರ್ಬೋದು ಸ್ನೇಹಿತರೆ, ಈಗ
लिंक के साथ मत दौड़ो, लग जाएगी पैर में। थोड़ा बाहर से दौड़ो, बाहर से।
ಎರಡನೇ ಬ್ಯಾಚಿನ ವಿಡಿಯೋ ನೀವು ನೋಡ್ತಿರ್ಬೋದು. ಎರಡನೇ ಬ್ಯಾಚಿನ ವಿಡಿಯೋ ಟೈಮ್ನ ಕೂಡ ನಾನು ಹಚ್ಚಿದ್ದೀನಿ, ಟೈಮ್ನ ಕೂಡ ನಾನು ಹಚ್ಚಿರ್ತೀನಿ. ಎರಡನೇ ಬ್ಯಾಚ್ನ ವಿಡಿಯೋ ನೀವು ನೋಡ್ತಿರ್ಬೋದು. ಇಲ್ಲಿ ಟೈಮ್ ನೋಡ್ರಿ, ಟೈಮ್ನ ಕೂಡ ನಾನು ಹಚ್ಚಿದ್ದೀನಿ. ಮಳೆ ಭಾಳಷ್ಟು ಆಗಿರುವ ಕಾರಣದಿಂದ ಎಲ್ಲ ಆರ್ಮಿಯವರು ಗ್ರೌಂಡನ್ನ ಅಗದಿ ಕ್ಲೀನ್ ಮಾಡಿ ಒಂದು ಸುಜ್ಜತವಾದ ಒಂದು ಗ್ರೌಂಡನ್ನು ನಿರ್ಮಾಣ ಮಾಡಿ ವಿದ್ಯಾರ್ಥಿಗಳಿಗೆ ಭಾಳಷ್ಟು ಸಹಾಯ ಮಾಡಿ ವಿದ್ಯಾರ್ಥಿಗಳನ್ನು ಬಿಡ್ತಿದ್ದಾರೆ. ನೀವು ಎಲ್ಲರೂ ನೋಡ್ತಿರ್ಬೋದು, ಇಲ್ಲಿ ಎಲ್ಲರಿಗೂ ವೈಟ್ ಬನಿಯನ್ಗಳನ್ನು ಕೊಟ್ಟಿದ್ದಾರೆ. ಆರ್ಮಿನವ್ರನ್ನೇ ಕೊಟ್ಟಿದ್ದಾರೆ ವೈಟ್ ಬನಿಯನ್ಗಳನ್ನು. ಅವರೇ ಸ್ವಂತ ತರಬೇಕಂತೇಳಿ ಏನಿಲ್ಲ, ಆರ್ಮಿಯವರೇ ಪ್ರೊವೈಡನ್ನು ಮಾಡಿದ್ದಾರೆ. ಎಲ್ಲ ವಿದ್ಯಾರ್ಥಿಗಳಿಗೆ ವೈಟ್ ಬನಿಯನ್ಗಳನ್ನು ಆರ್ಮಿನವರೇ ಪ್ರೊವೈಡನ್ನು ಮಾಡಿದ್ದಾರೆ. ನೀವು ವೈಟ್ ಬನಿಯನ್ ಹಾಕೊಂಬಂದಿದ್ರೆ ನಿಮಗೆ ಕೊಡಂಗಿಲ್ಲ ರೀ ಅವ್ರ.
Second lap, second lap.
ಯಾರಿಗಿಲ್ಲ ಅವ್ರಿಗೆ ಮಾತ್ರ ಇಲ್ಲಿ ಕೊಟ್ಟಿದ್ದಾರೆ. ನೀವು ನೋಡ್ತಿರ್ಬೋದು,
खींचो, खींच के रखो, खींच के रखो, अपना स्पीड बढ़ाओ।
ಎಲ್ಲ ವಿದ್ಯಾರ್ಥಿಗಳು ಇಲ್ಲಿ ಗಮನಿಸ್ತಿರ್ಬೋದು.
शाबाश शाबाश, खींचो, गैप दो, गैप दो, गैप दो, दूसरे को गैप दो। सारे झुंड में मत दौड़ो, गैप दो।
ನೀವು ನೋಡ್ತಿರ್ಬೋದು ವಿದ್ಯಾರ್ಥಿಗಳೇ,
चलो शाबाश शाबाश शाबाश।
ರಾಯಚೂರಿನಲ್ಲಿ ನಡೆಯುವಂಥ ಅಗ್ನಿವೀರ್ ರ್ಯಾಲಿಯ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿ Global Education Banahatti YouTube channel ಮುಂಬರುವ ಎಲ್ಲ ವಿದ್ಯಾರ್ಥಿಗಳಿಗೆ ಸಹಾಯವಾಗಲಿ ಎಂದು ಈ ದಿನ ಪ್ರತಿಯೊಂದು ವಿಡಿಯೋದ ದೃಶ್ಯಗಳನ್ನು ನಾವು ತೆಗಿತಾ ಇದ್ದೇವೆ.
ये पीछे वाले दौड़ो।
ಶಬಾಷ್ ಶಬಾಷ್ ತಮ್ಮ ಶಬಾಷ್. ಹೌದು ಹೌದು ಹುಲಿಯ ಮುಂದೆ ಹೆಂಗೆ ಓಡಾಕತ್ತಾನ ನೋಡ್ರಿ. ಅಲ್ಲಿ ಮೂರು ಜನ ಏನೋ ಮುಂದ್ಗಡೆ ಓಡ್ಲಾಕತ್ತಾರಲ್ಲ, ಮುಂದ್ಗಡೆ ಏನೋ ಮೂರು ಜನ ಓಡ್ಲಾಕತ್ತಾರಲ್ಲ, ಅಗ್ದಿ ಅದ್ಭುತವಾಗಿ ನೋಡತ್ತಾರ ನೋಡ್ರಿ. ಗುಡ್. ಈ ಬ್ಯಾಚ್ದಾಗ ಅನ್ಕ ಅಗ್ದಿ ಎಲ್ಲರೂ ಒಂದು ಲೆವೆಲ್ನ ಅದಾರ. ಇದೇ ಫಸ್ಟ್ ಬ್ಯಾಚ್ದಾಗ ಏನಿದ್ರಲ್ಲ ರೀ, ಅವ್ರು ಒಂದು ಸ್ವಲ್ಪ ಭಾಳಷ್ಟು ಕಾಂಪಿಟೇಷನ್ ಮಾಡಿದ್ರು.
ये ट्रैक इन से हो, ये लास्ट वाले बच्चे को इन करो। ये दौड़ो लास्ट वाला, इन करो, इन करो उसको, अपनी तरफ इन करो, अपनी तरफ करो।
ಒಟ್ಟೆ ಹೆದರುವಂಥ ಅವಶ್ಯಕತೆ ಇಲ್ಲ. ಅಲ್ಲಿ ಸಾಬ್ ಹೇಳಕತ್ತಾನ್ರಿ, ಅಲ್ಲಿ ಸಾಬ ಹಿಂದ್ಗಡೆ ಯಾರು ಉಳ್ದಾರಲ್ಲ ಅವ್ರನ್ನೆಲ್ಲ ತೆಗೆದು ಹೊರಗೆ ಹಾಕ್ರಿ ಅಂತ ಹೇಳತ್ತಾರ.
ट्रैक 1, ट्रैक 1, ये ट्रैक 2, लास्ट वाले 4 इन करो।
ಲಾಸ್ಟ್ ವಾಲೆ ಚಾರ್ ಅಂದ್ರೆ 4 ವಿದ್ಯಾರ್ಥಿಗಳನ್ನ ತೆಗೆದು ಹೊರಗೆ ಹಾಕ್ರಿ.
लास्ट वाले 4 दौड़ नहीं रहे, इनको इन कर दो, इन कर दो इनको, सभी को करो इन, इन करो, इन करो।
ನಡಬರಕ್ಕೆ ಯಾರು ಬಿಡಕ್ಕೆ ಹೋಗ್ಬೇಡ್ರಿ, ಲಾಸ್ಟ್ನು ಯಾರು ಉಳಿಯಕ್ಕೆ ಹೋಗ್ಬೇಡ್ರಿ, ತೆಗೆದು ಹೊರಗೆ ಹಾಕ್ತಾರ. ಭಾಳಷ್ಟು ವಿದ್ಯಾರ್ಥಿಗಳು ಇದೇ ಫೇಲ್ ಆಗಿದ್ದಾರ.
ट्रैक 3, ट्रैक 3,
ಇದೇ ಭಾಳಷ್ಟು ವಿದ್ಯಾರ್ಥಿಗಳು ಫೇಲ್ ಆಗಿದ್ದಾರ. ಅವ್ರು ಏನು ಹೇಳಿದ್ರು ಆ ಟೈಮಿಂಗ್ ಪ್ರಕಾರ ಆರ್ಮಿನವರು ಹಿಡಿತಾ ಇಲ್ಲ.
ट्रैक 3, ये लास्ट वाले 3-4 इन करो।
ಯಾಕಪ್ಪ ಅಂತಂದ್ರೆ ಇಲ್ಲಿ ಮುಂದ್ಗಡೆ ಯಾರು ಹೋಗ್ತಿದ್ದಾರಲ್ಲ ಆ ವಿದ್ಯಾರ್ಥಿಗಳನ್ನ ಆಯ್ಕೆ ಮಾಡ್ಕೊಳತ್ತಾರ.
थर्ड लैप, थर्ड लैप, खींचो और गैप दो।
ಇದೇ ಫಸ್ಟ್ ಗ್ರೂಪ್ನಲ್ಲಿ 4 ವಿದ್ಯಾರ್ಥಿಗಳನ್ನು ಮಾತ್ರ ಹಿಡಿದಿದ್ದಾರೆ.
चलो शाबाश शाबाश
ಸೆಕೆಂಡ್ ಗ್ರೂಪ್ ಒಳಗೆ ನಾನು ಇದೇ ಹೇಳಿದ್ದೀನಿ ನೋಡ್ರಿ,
शाबाश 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 शाबाश।
4 ಗ್ರೂಪ್ಗಳನ್ನು ಅನುಗುಣದ ಅವರು 6 ನಿಮಿಷ 15 ಸೆಕೆಂಡ್ ಟೈಮಿಂಗ್ ಕೊಡಬೇಕಾಗಿತ್ತು. ಆದ್ರೆ ಇಲ್ಲಿ 5:59 ಸೆಕೆಂಡ್ಗಳನ್ನು ಮಾತ್ರ ಕೊಟ್ಟಿದ್ದಾರೆ.
Track 3,
5 ನಿಮಿಷ 59 ಸೆಕೆಂಡ್ಗಳನ್ನು ಮಾತ್ರ ಕೊಟ್ಟಿದ್ದಾರೆ. 6 ನಿಮಿಷ ಒಳಗಡೆ ಮಾತ್ರ ಹಿಡಿದಿದ್ದಾರೆ.
third lap, third lap, third lap, उनको इन करो, इन करो, शाबाश, इन करो।
ಪ್ರತಿದಿನ ನಮ್ಮ ಯೂಟ್ಯೂಬ್ ಕ್ಲಾಸ್ಗಳನ್ನು ಮತ್ತು ನಮ್ಮ ಈ ವಿಡಿಯೋ ದೃಶ್ಯವನ್ನು ನೋಡ್ತಿರ್ತಕ್ಕಂಥ ಎಲ್ಲ ಗ್ಲೋಬಲ್ ಎಜುಕೇಷನ್ ಬನಹಟ್ಟಿಯ ಯೂಟ್ಯೂಬ್ ಬಳಗವೇ ನಿಮಗೆ ಕೋಟಿ ಕೋಟಿ ಅನಂತ ನಮನಗಳನ್ನು ಅರ್ಪಣೆ ಮಾಡುತ್ತೇನೆ.
ये लास्ट वाला पार्टी दौड़ो। ये ट्रैक 1, ये लास्ट वाले 4 बंदे इन करना, सबसे लास्ट चल रहे हैं।
ಫೇಲ್ ಆದಂಥ ವಿದ್ಯಾರ್ಥಿಗಳು ಭಾಳಷ್ಟು ವಿದ್ಯಾರ್ಥಿಗಳು ಹೊರಡ್ತಾ ಇದ್ದಾರೆ, ಹೊರಗಡೆ ಹೊರಡ್ತಾ ಇದ್ದಾರೆ. ನೀವು ನೋಡ್ತಿರ್ಬೋದು, ಇಲ್ಲಿ ರನ್ನಿಂಗ್ ಮಾಡುವಂಥ ದೃಶ್ಯವನ್ನು ನೀವು ನೋಡ್ತಿರ್ಬೋದು.
ಶಬಾಷ್ ಶಬಾಷ್, ಓಡು ತಮ್ಮ, ಬಿಡಬೇಡ, ಓಡು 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 ತಮ್ಮ ಓಡು. ಮೊದಲನೇ ವಿದ್ಯಾರ್ಥಿ ಅಲ್ಲಿ ಹೊರಟಿದ್ದಾನೆ ನೋಡ್ರಿ. ಮೊದಲನೇ ವಿದ್ಯಾರ್ಥಿ ಅಲ್ಲಿದ್ದಾನೆ ನೋಡ್ರಿ. ಡಿಸ್ಟೆನ್ಸ್ ತುಂಬ ಇಟ್ಟಿದ್ದಾನೆ. ಇಲ್ಲಿ ಹಿಂದ್ಗಡೆ ಇರುವಂಥ ವಿದ್ಯಾರ್ಥಿಗಳಿಗೆ ಅವ 200 ಮೀಟ್ರ್ ಗ್ಯಾಪ್ ಡಿಸ್ಟೆನ್ಸನ್ನು ಇಟ್ಟಿದ್ದಾನೆ. ಲಾಸ್ಟ್ ಇರುವಂಥ ವಿದ್ಯಾರ್ಥಿಗಳಿಗೆ 200 ಮೀಟರ್ನ ಡಿಸ್ಟೆನ್ಸನ್ನು ಇಟ್ಟಿದ್ದಾನೆ.
लैप 4 शुरू हो गया।
ನಾಲ್ಕನೇ ರೌಂಡ್ ಸ್ಟಾರ್ಟ್ ಆಗೈತ್ರಿ. 3 ನಿಮಿಷ 57 ಸೆಕೆಂಡ್ ನೀವು ನೋಡ್ತಿರ್ಬೋದು. ನಾಲ್ಕನೇ round, last round, last round. ಶಬಾಷ್, ಭಾಳಷ್ಟು ಗ್ಯಾಪ್ ಇಟ್ಟಿದ್ದಾನೆ ನೋಡ್ರಿ.
झुंड में मत दौड़ो।
ನೀವು ನೋಡ್ತಿರ್ಬೋದು ಈ ದೃಶ್ಯವನ್ನ. ಭಾಳಷ್ಟು ಗ್ಯಾಪ್ ಇಟ್ಟಿದ್ದಾನ.
गैप दो एक दूसरे को, गैप।
100 ಮೀಟರ್ ಗ್ಯಾಪ್ ಇಟ್ಟಿದ್ದಾನೆ ಈಗ ಲಾಸ್ಟ್ ರೌಂಡ್. ಶಬಾಷ್, ಗುಡ್. ಹೌದು ಕೌಸ್ಗೆ. ಶಬಾಷ್ ಶಬಾಷ್ ಶಬಾಷ್.
इन कर देना।
ಇಲ್ಲಿ ಅವನು ತೆಗೆದು ಹೊರಗೆ ಹಾಕ್ಲಾಕತ್ತಾರ. ಇಲ್ಲಿ ನೋಡ್ತಿರ್ಬೋದು ನೀವು, ಪೊಲೀಸರು ಕೂಡ ಲಾಸ್ಟ್ ಉಳ್ದವನ ಹೊರಗೆ ಹಾಕ್ಲಾಕತ್ತಾರ.
शाबाश शाबाश।
ಶಬಾಷ್, ಇಲ್ಲಿ ಬಂದ್ ನೋಡ್ರಿ, ಹುಲಿ ಬತ್ ನೋಡ್ರಿ ಇಲ್ಲಿ ಹುಲಿ.
इन कर देना पीछे।
ಇವನ ನೋಡ್ರಿ, ಎಷ್ಟು ಗ್ಯಾಪ್ ಇಟ್ಟ ನೋಡ್ರಿ. ನೀವು ಜಂಪ್ ಹಾಕಿ ತೋರಿಸ್ತಿದ್ರು ತಮ್ಮ.
शाबाश शाबाश।
ಹೌದು, ಶಬಾಷ್ ಶಬಾಷ್ ಶಬಾಷ್. ಕಂಗ್ರ್ಯಾಚುಲೇಷನ್ ಪ ನಿಮ್ಮ Global Education Banahatti ಯಿಂದ. ನೀವೇನಾದ್ರಿಲ್ಲ ತಮ್ಮ, ಎಲ್ಲ ಎಕ್ಸಲೆಂಟ್ ಹೊಡಿತೀರಿ ನೋಡಿ. ಮುಂದ್ಗಡೆ ಯಾರ್ಯಾರು ಅದ್ರಿ. ಈಗ ಓಡ್ರಿ ಲಾಸ್ಟ್, ಎಷ್ಟು ತಾಕತ್ತೈತೆ ಅಷ್ಟು ಹಾಕಿ ಕೊಡ್ಬೇಕು. ಶಬಾಷ್. ಫಸ್ಟ್ನೇದ ನೋಡ್ರಿ, 150 ಮೀಟ್ರ್ ಡಿಸ್ಟೆನ್ಸ್ ಇಟ್ಟು ಓಡ್ಲಾಕತ್ತಾನ ರೀ ಫಸ್ಟ್ನೇ ವಿದ್ಯಾರ್ಥಿ. ಫಸ್ಟ್ನೇ ವಿದ್ಯಾರ್ಥಿಗೆ ಅಲ್ಲಿ ಹೊರಡ್ತಾನೆ ರೀ ಸದ್ದ. ಲಾಸ್ಟ್ ರೌಂಡ್ ಐತಿ. ನೀವು ಟೈಮ್ನ ಹಂಗೆ ನೋಡ್ತಿರ್ಬೋದು, ಎಷ್ಟು ವಿದ್ಯಾರ್ಥಿಗಳನ್ನ ಇಲ್ಲಿ ಹಿಡಿತಾರ ಅನ್ನೋದು ನಾನು ನಿಮಗೆ ಹೇಳ್ತೀನಿ. ಅಲ್ಲಿ ಓಡ್ಲಾಕತ್ತಾನ ನೋಡ್ರಿ ಫಸ್ಟ್ನೇ ವಿದ್ಯಾರ್ಥಿ. ಹಾಂ, ಅಲ್ಲಿ ಅದಾನ ನೋಡ್ರಿ. ಜೂಮ್ ಹಾಕಿ ತೋರಿಸ್ಲಾತ್ತದಿಲ್ಲ. ಎಲ್ಲ ವಿದ್ಯಾರ್ಥಿಗಳು ಅವರಿಗೆ ಪ್ರೋತ್ಸಾಹ ಮಾಡ್ಲಾಕತ್ತಾರ. ಆರ್ಮಿನವರು ಕೂಡ ಪ್ರೋತ್ಸಾಹ ಮಾಡ್ಲತ್ತಾರ. ಕೌಂಟ್ ಮಾಡ್ತೀನಿ ನಾನು, ಕೌಂಟ್ ಮಾಡ್ತೀನಿ.
Group 1, group 1, group 1.
Count ಮಾಡ್ತೀನಿ. ಒಂದು, ಒಬ್ಬ ಎಕ್ಸಲೆಂಟ್.
Group 1, group 1, group 2.
ಎರಡು ಎಕ್ಸಲೆಂಟ್, ಮೂರು ಎಕ್ಸಲೆಂಟ್.
Group 2.
ಮೂರು ಜನ ಎಕ್ಸಲೆಂಟನ್ನು ಹಿಡಿದಿದ್ದಾರೆ.
Group 2, group 2.
1, 2, 3, 4, 5, 6, 7, 8, 9, 10, 11, 11 ಜನ ಗ್ರೂಪ್ 2 ಒಳಗೆ ಹಿಡಿದಿದ್ದಾರೆ. 1, 2, 3, 4, 5, 6, 7, 8, 9, 10, 11, 12, 13, 14, 15, 16, 17, 18, 19, 20.
Group 3. Group 4.
20 ಜನ ಗ್ರೂಪ್ 3 ಒಳಗೆ ಹಿಡಿದಿದ್ದಾರೆ.
Group 4.
1,
Group 4, group 4, group 4.
2,
4, group 4, group 4.
4,
Group 4, group 4. Fail.
ಐದು ಜನ ವಿದ್ಯಾರ್ಥಿಗಳನ್ನ ಗ್ರೂಪ್ 4 ಒಳಗೆ. ಇಲ್ಲಿ ನಿಮ್ಮ ಟೈಮ್ನ ನೋಡ್ತಿರ್ಬೋದು. ಇಲ್ಲಿ ಟೈಮ್ನ ಸ್ಟಾಪ್ ಮಾಡಿದ್ದೀನಿ ನೋಡ್ರಿ. 6 ನಿಮಿಷ 10 ಸೆಕೆಂಡ್ಗಳ ಲಾಸ್ಟ್ ಹಿಡಿದಿದ್ದಾರೆ. 6 ನಿಮಿಷ 10 ಸೆಕೆಂಡ್ ಮಾತ್ರ. ಇನ್ನು 5 ಸೆಕೆಂಡ್ ಕಡಿಮೆನೇ ಹಿಡಿದ್ರು. ಅದರ ಸೆಕೆಂಡ್ ಬ್ಯಾಚ್ನ ವಿದ್ಯಾರ್ಥಿಗಳು ಒಂದು ಸ್ವಲ್ಪ ಟೈಮ್ನ ಜಾಸ್ತಿ ಕೊಟ್ಟಿದ್ದಾರೆ, ಪರವಾಗಿಲ್ಲ. ಓಕೆ, ಮತ್ತು ನೆಕ್ಸ್ಟ್ ಮೂರನೇ ಬ್ಯಾಚ್ ವಿಡಿಯೋಗಾಗಿ ಕಾಯ್ತಾ ಇರಿ. ಜೈ ಹಿಂದ್, ಜೈ ಭಾರತ್, ಭಾರತ್ ಮಾತಾ ಕಿ ಜೈ, ವಂದೇ ಮಾತರಂ.